ಹಾಯ್ ಎಲ್ಲರಿಗೂ ನಮಸ್ತೆ, ಗುಡ್ ಆಫ್ಟರ್ನೂನ್. ಕಾಸಿಲ್ಲದೆ ಕನ್ಯಾಕುಮಾರಿ 19 ದಿವಸಗಳ ಪಯಣ. ಸೊ ಎಲ್ಲ ಕಂಪ್ಲೀಟ್ ಮಾಡಿ ನಾನೀಗ ಇಲ್ಲಿ ಬಂದು ನಿಂತಿದ್ದೇನೆ. ನಾನು ಬಂದು ತುಂಬ ದಿವಸ ಆಯಿತು, ಸಾಧಾರಣ ಒಂದು ವಾರ, ಒಂದು 2 ವಾರ ಆಯ್ತು ಅಂತ ಅನಿಸುತ್ತೆ. ತುಂಬ ಜ್ವರ ಇತ್ತು, ಒಂದು 5-6 ದಿವಸ ಜ್ವರ ಇತ್ತು ಮತ್ತು ಸ್ವಲ್ಪ ಕೆಲಸ ಎಲ್ಲ ಇತ್ತು. ಸೊ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಇವತ್ತೆಲ್ಲ ಫ್ರೀ ಆಗಿ ಇವತ್ತು ವಿಡಿಯೋ ಮಾಡ್ತಿದ್ದೇನೆ ಫ್ರೆಶ್ ಆಗಿ. ಸೊ ಎಂತ ಹೇಳೋದಂತ ಗೊತ್ತಿಲ್ಲ. ಎಲ್ಲಿಂದ ಸ್ಟಾರ್ಟ್ ಮಾಡೋದು? ಕನ್ಯಾಕುಮಾರಿ ರೀಚ್ ಆಗಿದೆ. ಅದರ ನಂತರ ಏನಾಯ್ತು ಅಂತ ನೋಡುವ. ಅಲ್ಲಿ ನಾನು ನೈಟ್ ಸ್ಟೇ ಆಗಿದ್ದೆ. ಅಲ್ಲಿದ್ದು ನೈಟ್ ಒಂದು ಫುಡ್ ಮಾಡ್ಲಿಕ್ಕೆ ಹೋಗಿದ್ದೆ. ಬಿರಿಯಾನಿಗೆ 250 ರೂಪಾಯಿ. ಒಂಚೂರು ಕೂಡ ಚೆನ್ನಾಗಿರ್ಲಿಲ್ಲ ಆ ಊರು. ಕನ್ಯಾಕುಮಾರಿ ಹೇಳುದು ಮಾತ್ರ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಇವರು ನನ್ನ ಪರ್ಸನಲ್ ಒಪಿನಿಯನ್, ಬೇರೆ ಅಂತ ಗೊತ್ತಿಲ್ಲ ನನಗೆ. ನನಗೆ ಅಲ್ಲಿ ಊರು ಅಷ್ಟೊಂದು ಇಷ್ಟ ಆಗಲಿಲ್ಲ, ಅಷ್ಟೊಂದು ಕ್ಲೀನ್ ಇಲ್ಲ, ಗಲೀಜು ಎಲ್ಲ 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 ಕಡೆ ಗಲೀಜು. ಹೋಟೆಲಲ್ಲಿ ಕೂಡ ಎಂತ ಕ್ಲೀನ್ ಅಂತ ಇಲ್ಲ. ಒಂದು ಬಿರಿಯಾನಿಗೆ 250 ರೂಪಾಯಿ, ಚಿಕನ್ ಬಿರಿಯಾನಿ ಏನಿತ್ತು. ನಾನು ಅದರಲ್ಲಿ ಒಂದು 2-3 ಸಲ ಹೀಗೆ ತಿಂದದಷ್ಟೇ, ಮತ್ತೆ ನಾನು ಬಿಟ್ಟು ಸೀಟು ಬಂದಿದ್ದೇನೆ. ರೂಮಲ್ಲಿ ಹೋಗಿ ನೋಡುವಾಗ ಮತ್ತೆ ಹೊಟ್ಟೆ ನೋವು, ಲೂಸ್ ಮೋಷನ್. ನನಗೆ ತಿನ್ನುವಾಗನೇ ಗೊತ್ತಾಯ್ತು ಏನಾದರೂ ಆಗ್ತದೆ ಅಂತ. ರಾತ್ರಿ ಇಡೀ ನಿದ್ದೆ ಇರಲಿಲ್ಲ ನನಗೆ. ನಂತರ ಬೆಳಿಗ್ಗೆ ತುಂಬ ಹಸಿವು ಆಗ್ತಿತ್ತು. ಒಂದು ಕಡೆ ಎಂತ ಮಸಾಲೆ ದೋಸೆ ತಿನ್ಲಿಕ್ಕೆ ಹೋಗಿದ್ದೆ, ಮತ್ತೊಂದು ಚಿಕ್ಕ ವಡ ಕೊಟ್ಟಿತ್ತು ಅದರೊಟ್ಟಿಗೆ 85 ರೂಪಾಯಿ, 85 ರುಪೀಸ್. ನಾನು ಅಲ್ಲಿ ಕನ್ಯಾಕುಮಾರಿಯಿಂದ ಬಸ್ ಇಟ್ಕೊಂಡು ನಾಗರ್ಕೋಯಿಲಿಗೆ ಬಂದೆ. ನಾಗರ್ಕೋಯಿಲಿಂದ ನಾನು KSRTC bus ಇಟ್ಕೊಂಡು ತ್ರಿವೇಂದ್ರಮಿಗೆ ಬಂದೆ. ತ್ರಿವೇಂದ್ರಂ ಬಂದು ಅಲ್ಲಿಂದ ನನಗೆ ಫ್ರೆಶ್ ಆಗಬೇಕಿತ್ತು, ಅದಕ್ಕೆ ರಿಕ್ಷಾ ಮಾಡಿ ನಾನು ಅಲ್ಲಿಂದ, ನಾನೊಂದು ಲಾಡ್ಜಲ್ಲಿ ಕೆಲಸ ಮಾಡಿದ್ದೆಲ್ಲ, ನನ್ನ ಬಾಸ್ ಇದ್ರಲ್ಲ, ಸೊ ಅಲ್ಲಿಗೆ ಹೋಗುವಂತ ಅನಿಸಿತ್ತು. ಸೊ ರಿಕ್ಷಾ ಮಾಡಿ ಅಲ್ಲಿಗೆ ಹೋದೆ. ರಿಕ್ಷಾ ಮಾಡಿ ಅಲ್ಲಿ ಹೋಗುವಾಗ ಒಂದು ಸೀನ್ ಆಗಿತ್ತು ಮಾರ್ರೆ, ನನ್ನ ಲೈಫಲ್ಲಿ ನಾನು ಮರೀಲಿಕ್ಕಿಲ್ಲ, ಆ ರೀತಿದೊಂದು ವಿಷಯ ಆಗಿದೆ. ನಿಮಗೆ ಲೈಫಲ್ಲಿ ಎಲ್ಲಾದರೂ ಫೋನ್ ಮಿಸ್ ಆಗುವ ಅನುಭವ ಆಗಿದೆ? ರಿಕ್ಷಾದಲ್ಲಿ ಎಲ್ಲಾದರೂ ಫೋನ್ ಮಿಸ್ ಆಗಿದೆ ನಿಮ್ಮದು? ನಂದಾಗಿದೆ. ಆ ಒಂದು ಸೆಕೆಂಡಲ್ಲಿ ಆದ ಟೆನ್ಷನ್, ನನಗೆ ಹೆದರಿಕೆ. ನನ್ನ ಹತ್ರ ಕ್ಯಾಶ್ ಇತ್ತು, ಕ್ಯಾಶ್ ಕೊಟ್ಟು ನಾನು ಹೋದೆ. ಹೋಗಿ ಸ್ವಲ್ಪ ಹೊತ್ತು ನೋಡುವಾಗ ಫೋನ್ ಇಲ್ಲ ನನ್ನಲ್ಲಿ. ಓನರಿಗೆ ಕಾಲ್ ಮಾಡುವಂತ ಹೋಗುವ ಫೋನ್ ಇಲ್ಲ. ನೋಡುವ ರಿಕ್ಷಾದಲ್ಲಿ ಬಾಕಿ, ರಿಕ್ಷಾ ಹೋಗಿ ಆಗಿದೆ. ನಂತರ ನಾನು ಎಂತ ಮಾಡುದು, ನಾನು ಓಡಿ ಹೋದೆ, ರೋಡಲ್ಲಿ ಓಡಿ ಹೋಗಿಲ್ಲ. ಅಷ್ಟು ದೊಡ್ಡ ಬ್ಯಾಗ್. ಲಾಸ್ಟ್ ಅನಿಸ್ತು ಈ ಬ್ಯಾಗ್ ಇಟ್ಕೊಂಡು ಓಡಿ ಹೋದ್ರೆ ನನಗೆ ರಿಕ್ಷಾ ಸಿಗ್ಲಿಕ್ಕಿಲ್ಲ ಅಂತ. ನಂತರ ಒಂದು ATM ಸೈಡಲ್ಲಿ ಒಂದು ಬ್ಯಾಗನ್ನು ಬಿಸಾಡಿ ನಂತರ ಓಡಿ ಹೋದೆ. ತುಂಬಾ ಓಡಿ ಹೋದೆ. ನೋಡುವಾಗ ತುಂಬಾ ರಿಕ್ಷಾ ಇದೆ ಅಲ್ಲಿ, ತುಂಬಾ ರಿಕ್ಷಾ ಹೋಗ್ತಿದೆ ರೋಡಲ್ಲಿ. ಇದರಲ್ಲಿ ನಾನು ಬಂದ ರಿಕ್ಷಾ ಯಾವುದಂತ ನನಗೆ ಡೌಟು. ಲಾಸ್ಟ್ ಒಂದು ರಿಕ್ಷಾದ ಮೇಲೆ ಡೌಟ್ ಆಯ್ತು ನನಗೆ. ಆ ರಿಕ್ಷಾ ನನ್ನ ಪುಣ್ಯಕ್ಕೆ ಅಂತ ಗೊತ್ತಿಲ್ಲ, ಆ ರಿಕ್ಷಾ ಯೂ ಟರ್ನ್ ಹೊಡೀತು. ಈಚೆ ಈ ಸೈಡ್ ಒಂದು ರೋಡ್ ಇತ್ತು, ಲೆಫ್ಟಲ್ಲಿ, ಸಾರಿ ರೈಟಲ್ಲಿ, ರೈಟಿಗೆ ಹೋಗ್ತಾ ಇತ್ತು. ನನಗೆ ಅನಿಸಿತು ಇದೇ ರಿಕ್ಷಾ ಇರ್ಬೋದು ಅಂತ. ನಂತರ ನನಗೆ ರಿಕ್ಷಾ ಸಿಕ್ಕಿತು. ಓಡಿ ಹೋಗಿ ರಿಕ್ಷಾಕ್ಕೆ ಹತ್ತಿದೆ. ಹತ್ತಿ ನೋಡುವಾಗ ಫೋನ್ ಇತ್ತು.
ಬ್ಯಾಗ್ ಎರ್ഞ്ഞിട്ട്
ಈ ಬ್ಯಾಗ್, ಆ ಬ್ಯಾಗನ್ನು ಬಿಸಾಡಿ ಓಡಿದ್ದು ಮಾರೆ. ಎಲ್ಲಿದೆ ಬ್ಯಾಗ್? ಇಲ್ಲಿದೆ. ಅಲ್ಲಿ ATM ಹತ್ರ ಬಿಸಾಡಿ ರಿಕ್ಷಾದಿಂದ ಓಡಿದ್ದು. ಟ್ರಾಫಿಕ್ ಇದ್ರಿಂದ ರಿಕ್ಷಾ ಸಿಕ್ಕಿತು. ಟ್ರಾಫಿಕ್ ಉಂಟಾಯಿರ್ನು ಅಪ್ಪ ರಿಕ್ಷಾ ಸ್ಟಾಪ್ ಆಯಿತು. ಓ ದೇವರೇ, ಒಮ್ಮೆ ಯೋಚನೆ ಮಾಡಿ, ಫೋನ್ ಎಲ್ಲಾದರೂ ಮಿಸ್ ಆಗ್ತಿದ್ರೆ ಕನ್ಯಾಕುಮಾರಿ ರೀಚ್ ಆದ ವಿಡಿಯೋ, ಅದಕ್ಕಿಂತ ಮೊದಲದ ವಿಡಿಯೋ, ಎಷ್ಟು ಫೈಲ್, ಇಮೇಲ್, ಅದು ಇದು ಎಲ್ಲ ಎಲ್ಲ ಟ್ರಿಪ್ ಇದು ಇದರಲ್ಲೇ ಇತ್ತು ಮೆಮೊರೀಸ್ ಎಲ್ಲ. ತುಂಬ ಕೇರ್ಲೆಸ್ ಮಾಡಿದೆ ಅಂತ ಅನಿಸುತ್ತೆ ಮಾರ್ರೆ ನಾನು. ಫೈನಲಿ ಸಿಕ್ಕಿತ್ತು ಮಾರ್ರೆ ಫೋನು, ಹೇಗಾದರೂ ಮಾಡಿ. ನಂತರ ಅಲ್ಲಿಂದ ನನಗೆ ತಂಗಿ ಬಸ್ ಬುಕ್ ಮಾಡಿದ್ಲು, ಡೈರೆಕ್ಟ್ ತ್ರಿವೇಂದ್ರಮಿಂದ ಮಂಗಳೂರಿಗೆ 5:30ಗೆ. 4:30ಗೆ ನಾನು ಅಲ್ಲಿ ಹೋಗಿ ವೆಯ್ಟ್ ಮಾಡಿದೆ. ಅವರು ಹೇಳಿದರು ಬಸ್ಸು ಬರುವಾಗ ಸ್ವಲ್ಪ ಲೇಟ್ ಆಗುತ್ತೆ, ಸಾಧಾರಣ ಒಂದು 6 ಗಂಟೆ ಆಗ್ಬೋದಂತ. 4:30ಯಿಂದ 6:30 ತನಕ ವೆಯ್ಟ್ ಮಾಡಿದೆ. 7 ಗಂಟೆ ಆಯಿತು. ನನಗೆ ಜ್ವರ ಜೋರಾಗ್ತಾ ಇತ್ತು. ನನಗೆ ಹೆವಿ ಜ್ವರ ಬರ್ತಿದೆ ಮಾರ್ರೆ. ಬಸ್ಸು ಕೂಡ ಬರಲಿಲ್ಲ. 7:30 ಆಗ್ತಾ ಬಂತು, ಇನ್ನೂ ಕೂಡ ಬಸ್ ಬರಲಿಲ್ಲ. ಇನ್ನು ಎಷ್ಟು ಗಂಟೆಗೆ ರೀಚ್ ಆಗ್ತೇನೆ ದೇವರಿಗೆ ಗೊತ್ತು ಮಾರ್ರೆ. 8 ಗಂಟೆ ಆಯಿತು, 8:30 ಆಯಿತು, 9 ಗಂಟೆಗೆ ಬಸ್ ಬಂತು. ನಂತರ ಮಂಗಳೂರಿಗೆ ಬಂದೆ. ಫ್ರೆಂಡ್ ಬಂದು ನನ್ನನ್ನು ಇಲ್ಲಿ ಕರ್ಕೊಂಡು ಬಂದು, ನಂತರ ತಂಗಿ ಎಲ್ಲ ಬಂದು ನನ್ನನ್ನು ಹಾಸ್ಪಿಟಲ್ಗೆಲ್ಲ ಕರ್ಕೊಂಡೋಗಿ, ಒಂದು 3, 5, 6 ದಿವಸ ಜ್ವರ ಇತ್ತು. ಊಟ ಮಾಡ್ಲಿಕ್ಕೆ ಆಗುದಿಲ್ಲ ಜ್ವರ ಬಂದರೆ. ಕೈಯೆಲ್ಲ ಹೊಟ್ಟೆ ಇದು ಗಂಟಲಲ್ಲೆಲ್ಲ ಕೈ ಕೈ ಆಗುದು ಮಾರ್ರೆ, ಎಂತ ಊಟ ಮಾಡ್ಲಿಕ್ಕೆ ಆಗುದಿಲ್ಲ. ನೋಡಿ ಫುಲ್ಲು ಬಚ್ಚಿದ್ದೇನೆ ನಾನು, ಸಪುರಾಗಿದ್ದೇನೆ. ಸೊ ಈ ರೀತಿ ಆದದ್ದು ಅಲ್ಲಿದ್ದು ಕನ್ಯಾಕುಮಾರಿಯಿಂದ ಮಂಗಳೂರು ತನಕ ನಾನು ಬಂದೆ. ನಂತರ ಜರ್ನಿ ನಮಗೆ ಮಂಗಳೂರಿಂದ ಹೋಗುವಾಗ ಎಂತ ಮಾಡ್ಬೇಕಂತ ಗೊತ್ತಿರ್ಲಿಲ್ಲ. ನಾನು ಜೋರು ಮಳೆ ಪಂಪೈಲಲ್ಲಿ, ಎಂತ ಮಾಡುದು ಮಾರ್ರೆ, ನನಗೆ ಎಂತ ಮಾಡ್ಬೇಕಂತ ಗೊತ್ತಿಲ್ಲ. ನಾನು ಹೇಳಿ ಆಗಿದೆ ಎಲ್ಲ ಹತ್ರ, ನಾನು ಹೋಗ್ತಿದ್ದೇನೆ, ನನಗೆ ನಾನು ರಿಟರ್ನ್ ಬರ್ಬೇಕಂತ ಅನಿಸುತ್ತೆ ಕೆಲವು ಸಲ. ಒಂದು ವಾರ ಬಿಟ್ಟು ಹೋಗುವ, ಈಗ ಬೇಡ ಅಂತ ಅನಿಸುತ್ತೆ. ನಾನು ಬ್ಯಾಗೆಲ್ಲ ಇಟ್ಕೊಂಡು ಹೋಗಿ ಆಗಿದೆ, ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಎಲ್ಲ ಹಾಕಿ ಆಗಿದೆ ನಾನು ಹೋಗ್ತಿದ್ದೇನೆ ಅಂತ. ನನಗೆ ಹೆದರಿಕೆ ಫುಲ್ಲು, ಎಂತ ಧೈರ್ಯನೇ ಇಲ್ಲ, ಸತ್ಯ ಧೈರ್ಯನೇ ಇಲ್ಲ. ಲಾಸ್ಟಿಗೆ ಎಂತ ಒಂದು ಧೈರ್ಯ ಮಾಡಿ ಎಲ್ಲರೂ ಯಾರು ಇಲ್ಲದ ಜಾಗಕ್ಕೆ ಹೋಗಿ ಒಂದು ಇಂಟ್ರೋ ವಿಡಿಯೋ ತೆಗೆದೆ ನಾನು. ನೀವು ನೋಡಿರ್ಬೋದು ಆ ವಿಡಿಯೋದಲ್ಲಿ ಸ್ವಲ್ಪ ಎದರಿ ಎದರಿ ನಾನು ತೆಗೆದೆ. ನಂತರ ನಡ್ಕೊಂಡು ಹೋದೆ. ನಂತರ ನಾನು ಒಂದು ಕಡೆ ಸ್ಟ್ಯಾಂಡ್ ಇಟ್ಟು ನಾನು ಸುಮ್ಮನೆ ಹೀಗೆ ಮಾಡ್ತಾ ಇದ್ದೆ. ನನಗೆ ಎಂತ ಮಾಡ್ಬೇಕಂತ ಗೊತ್ತಿರ್ಲಿಲ್ಲ. ಲಾಸ್ಟಿಗೆ ಒಂದು ಗಾಡಿ ಒಂದು ಬಂದು ನಿಲ್ಲಿಸಿದ್ರಲ್ಲ ಫಸ್ಟಿಗೆ, ಎಂತ ಖುಷಿ ಆದದ್ದು ಮಾರ್ರೆ ನನಗೆ. ಅಲ್ಲಿಂದ ಧೈರ್ಯ ಬಂತು ನನಗೆ. ಅಲ್ಲಿಂದ ನಾನು 19 ದಿವಸ ಹೇಗೆ ಹೋಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಮತ್ತೆ ಈ ಜರ್ನಿ, ಈ ಪಯಣದಲ್ಲಿ ನಮಗೆ ಎಷ್ಟು ಸಾಧಾರಣ 95, 98% ತನಕ ನಮಗೆ ಒಳ್ಳೆ ವ್ಯಕ್ತಿಗಳೇ ಸಿಕ್ಕಿದ್ದಾರೆ. ಒಂದು ಇಬ್ಬರು ಮಾತ್ರ, ಒಂದು ಬಟ್ಟೆ ಒಗೆಯುವಾಗ ಒಂದು ಅಕ್ಕ ಬೈದದ್ದು, ಮತ್ತೊಂದು ಮಾಹಿಯಲ್ಲಿ ಹತ್ತುವಾಗ ಲೇಟ್ ಆದಕ್ಕೆ ಒಂದು ಒಬ್ಬರು ಬೈದದ್ದು. ಅದು ಆ ಇಬ್ಬರನ್ನು ಬಿಟ್ಟರೆ ನನಗೆ ಥ್ರೂ ಔಟ್ ಕೇರಳದಲ್ಲಿ ನನಗೆ ಒಳ್ಳೆ ವ್ಯಕ್ತಿಗಳೇ ಸಿಕ್ಕಿದೆ. ನಮಗೆ ಫುಡ್ಡು ಕೊಟ್ಟಿದ್ದಾರೆ, ಸ್ಟೇ ಕೊಟ್ಟಿದ್ದಾರೆ, ಎಷ್ಟು ಟ್ರಕ್ ಡ್ರೈವರ್ಸ್ ಊಟ ಚಹಾ ಎಲ್ಲ ತೆಗೆದುಕೊಟ್ಟಿದ್ದಾರೆ. ನಾನು ಕಣ್ಣೂರಿಂದ ತಲಶ್ಶೇರಿಗೆ ಹೋಗುವಾಗ ಒಂದು ಹುಡುಗ ನಿಲ್ಲಿಸಿ ನನಗೆ ಚಪಾತಿಯಲ್ಲಿ ತೆಗೆದುಕೊಟ್ಟ ಮೂಮೆಂಟ್ ಇದೆ. ಮತ್ತೆ ಆಲಪಿಯಲ್ಲಿ ಆ ಒಂದು ಟಿನ್ ಹಾಕಿದ ಮನೆಯಲ್ಲಿ 2 ದಿವಸ ಸ್ಟೇ ಕೊಟ್ಟದ್ದು, ಫುಡ್ ಕೊಟ್ಟದ್ದು, ಎಂಥ ಮೂಮೆಂಟ್ ಗೊತ್ತುಂಟು ಅದೆಲ್ಲ ತುಂಬ ಖುಷಿಯಾಗಿತ್ತು ಆ ಮೂಮೆಂಟ್. ನನಗೀಗ ನಾನು ಅದನ್ನು ರೀಕಾಲ್ ಮಾಡುವಾಗ ನನಗೆ ತುಂಬ ಖುಷಿ ಆಗ್ತಿದೆ ಅಂತ ಒಂದು ಮೂಮೆಂಟ್ ಎಲ್ಲ. ಥ್ರೂ ಔಟ್ ಜರ್ನಿ ತುಂಬ ಖುಷಿಯಾಗಿತ್ತು ಮಾರ್ರೆ. ನಾನು ಇದನ್ನು ಕಂಪ್ಲೀಟ್ ಮಾಡ್ತೇನೆ ಅಂತ ನನಗೆ ಗೊತ್ತಿರಲಿಲ್ಲ, ಆದರೂ ದೇವರ ದಯದಲ್ಲಿ ಎಲ್ಲ ಫುಲ್ಲು ಕಂಪ್ಲೀಟ್ ಆಗಿದೆ. ಸೊ ನಾನು ಎಂತೆಲ್ಲ ಯೂಸ್ ಮಾಡಿದೆ ಅಂತ ನಾನು ನಿಮಗೆ ಮೊದಲು ಹೇಳ್ತೇನೆ. ಇದರಲ್ಲೀಗ ನಾನು ಸ್ವಲ್ಪ ಪ್ಲ್ಯಾನ್ ಮಾಡಿ ಹೋದದಷ್ಟೇ, ಮತ್ತೆಲ್ಲ ಅದರಷ್ಟಕ್ಕೆ ಆಗಿದೆ. ಫಸ್ಟ್ ಆಫ್ ಆಲ್ ನನಗೆ ಮಾಡಬೇಕಿತ್ತು ವಿಡಿಯೋ. ವಿಡಿಯೋ ಮಾಡ್ಲಿಕ್ಕೆ ನಾನೀಗ ಮಾಡ್ತಿದ್ದೇನಲ್ಲ, ನಾನು ಇದೇ ಫೋನಲ್ಲಿ ವಿಡಿಯೋ ಮಾಡಿದ್ದು. ಇದು iPhone 14 Proದಲ್ಲಿ ವಿಡಿಯೋ ಮಾಡಿದ್ದು. GoPro use ಮಾಡಲಿಲ್ಲ, ಪಾಲಕಡೆಯಲ್ಲಿ ಒಂದ್ಸಲ ಮಾತ್ರ ಈ ಫೋನ್ ಬಿದ್ದಾಗ ಮಾತ್ರ ನಾನು ಯೂಸ್ ಮಾಡಿದ್ದು. ಮತ್ತು ಇದು ಮೈಕ್, ಫಸ್ಟ್ ಒಂದು ಮೈಕ್ ಇತ್ತು, ಅದು ಹೋಗಿತ್ತು. ನನ್ನ ಹತ್ರ ಮತ್ತೊಂದು ಸ್ಪೇರ್ ಮೈಕ್ ಇದ್ರಿಂದ ಆಯಿತು. ಇದು ಉಲಾನ್ಜಿ ಅವರದ್ದು ಮೈಕ್, ಇದಕ್ಕೆ ಸಾಧಾರಣ ಒಂದು 5,000 ತನಕ ಇದೆ. ನಂತರ ನನ್ನ ಸ್ಟಿಕ್ ನೋಡಿದ್ರಲ್ಲ, ಅದು ನಾನು <laughs> ಬ್ಲಿಂಕಿಟಲ್ಲಿ ಆರ್ಡರ್ ಮಾಡಿದ್ದು. ಅದಕ್ಕೆ ಸಾಧಾರಣ ಒಂದು 230 ರೂಪಾಯಿ, 240 ರೂಪಾಯಿ. ಬೇಕಾದ್ರೆ ಅದರ ಲಿಂಕ್ ಹಾಕ್ತೇನೆ, ನಿಮಗೆ ಬೇಕಾದ್ರೆ ತಗೊಳ್ಬೋದು. ನಂತರ ನಾನು ಯೂಸ್ ಮಾಡಿದ ಬ್ಯಾಗ್ ಇಂಪಲ್ಸ್ ಅಂತ ಒಂದು ಬ್ಯಾಗ್ ಇತ್ತು. ಅದಕ್ಕೆ 1138 ರೂಪಾಯಿ ಇಲ್ಲ 1200-300 ರೂಪಾಯಿ ಒಳಗೆ ಅಷ್ಟೇ ಇರೋದು. ಅದು ಕೂಡ ನಾನು ಬ್ಲಿಂಕಿಟಲ್ಲಿ, ನನಗೆ ಅರ್ಜೆಂಟ್ ಬೇಕಿತ್ತು, ಸೊ ನಾನು ಅದನ್ನು ಕೂಡ ಬ್ಲಿಂಕಿಟಲ್ಲಿ ಆರ್ಡರ್ ಮಾಡಿದ್ದು. ನಂತರ ನಾನು ಯೂಸ್ ಮಾಡಿದ್ದು ಮತ್ತೆ ಸ್ವಲ್ಪ ಕ್ರೀಮ್ಸ್ ಯೂಸ್ ಮಾಡಿದ್ದು. ಒಂದು ಸಿಟಾಫಿಲಿದ್ದು ಫೇಸ್ ವಾಶ್ ಇತ್ತು, ಸಿಟಾಫಿಲಿದ್ದು ಇದು ಎಂತ ಹೇಳ್ತಾರೆ ಅದಕ್ಕೆ, ಸನ್ಸ್ಕ್ರೀನ್ ಒಂದು ಯೂಸ್ ಮಾಡಿದ್ದೆ. ಮತ್ತೊಂದು ಸ್ಪ್ರೇ ಇತ್ತು. ಸ್ಪ್ರೇ ಮೇಯ್ನು ಗೊತ್ತಾಯ್ತಾ, ನಾವು ಬಟ್ಟೆ ಹೇಗೆ ಅಂದರೆ ಇಲ್ವಾ, ನಾವು ಅರ್ಧಂಬರ್ಧ ಒಣಗಿ ಎಲ್ಲ ಹಾಕುದಲ್ಲ, ಆಗ ಸ್ಮೆಲ್ ಬರ್ತದೆ. ಆಗ ಲಿಫ್ಟಲ್ಲಿ ಕೇಳಿ ಹೋಗುವ, ಕಾರಲ್ಲಿ ಹೋಗುವಾಗ ನಾವು ಸ್ವಲ್ಪ ಸ್ಪ್ರೇ ಆಕ್ಸಿ ಚಾಕ್ಲೇಟ್ ಫ್ಲೇವರ್ದೊಂದು ಸ್ಪ್ರೇ ಇತ್ತು, ಸ್ಪ್ರೇ ಒಂದು ಯೂಸ್ ಮಾಡಿದೆ. ಮತ್ತೆ ಬಟ್ಟೆ ನೋಡಿ, ಒಂದು ಡ್ರೆಸ್ ಇದು. ಸೊ ಇಂಥದ್ದೊಂದು 5 ಜೋಡಿ ಡ್ರೆಸ್ ತಗೊಂಡಿದ್ದೆ. ಪ್ಯಾಂಟ್ 2-3 ವಾಟರ್ ಪ್ರೂಫ್ ಪ್ಯಾಂಟ್ ಇತ್ತು. ನಂತರ ಇದು ಬಟ್ಟೆ. ಈ ಬಟ್ಟೆ ನಿಮಗೆ ತುಂಬ ವೆಯ್ಟ್ ಕಮ್ಮಿ ನೋಡಿ, ನೈಲಾನ್ ಇದ್ದು ಬಟ್ಟೆ ಗೊತ್ತದೆ, ಮತ್ತೆ ಗಟ್ಟಿ ಇದೆ. ಮತ್ತೆ ಇದು ಸ್ವಲ್ಪ ಬ್ರ್ಯಾಂಡ್ ಇದು, ಬ್ರ್ಯಾಂಡ್ ಅಂದ್ರೆ ದೊಡ್ಡ ಬ್ರ್ಯಾಂಡ್ ಅಂತಲ್ಲ, ರೇಟ್ ಅಂತ ಇಲ್ಲ ಇದಕ್ಕೆ. ಇದಕ್ಕೆ ಎಷ್ಟು ನನಗೆ ಅಷ್ಟು ಗೊತ್ತಿಲ್ಲ, ನಾನು ಇದರ ಲಿಂಕ್ ಹಾಕಿರ್ತೇನೆ ನನಗೆ ನಿಮಗೆ ಡಿಸ್ಕ್ರಿಪ್ಷನ್, ನಿಮಗೆ ಬೇಕಾದ್ರೆ ತಗೊಳ್ಬೋದು. ಅಂದ್ರೆ ಗಟ್ಟಿ ಇದೆ ಬಟ್ಟೆ, ರಿತಿಕ್ ರೋಷನ್ ಇದೆ ಅಂತ ಬ್ರ್ಯಾಂಡ್ ಇದು. ನಂತರ 2-3 ಪ್ಯಾಂಟ್ ತಗೊಂಡಿದ್ದೆ. ಮತ್ತೆ ಜೀನ್ಸ್ ಪ್ಯಾಂಟು, ದೊಡ್ಡ ದೊಡ್ಡ ಶರ್ಟ್, ಟೀ ಶರ್ಟ್, ದಪ್ಪ ದಪ್ಪದ್ದು ಯಾವುದು ತಗೊಂಡಿಲ್ಲ, ಯಾಕಂದ್ರೆ ಅದು ಒಣಗುದು ಕೂಡ ಇಲ್ಲ. ಫಸ್ಟ್ ಆಫ್ ಆಲ್ ಮಳೆ ಇರ್ತಿತ್ತು. ನಂತರ ಒಂದು ವೆಯ್ಟ್, ಬ್ಯಾಗಲ್ಲಿ ತುಂಬ ವೆಯ್ಟ್ ಆಗ್ತಿತ್ತು. ನೀವು ಬ್ಯಾಗಿನ ಸೈಡಲ್ಲಿ ನೋಡಿದ್ರೆ ನಿಮಗೊಂದು ಟ್ರೈಪಾಡ್ ಕಾಣ್ತದೆ. ಸೊ ಆ ಟ್ರೈಪಾಡ್ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದು, 300-400 ರೂಪಾಯಲ್ಲಿ ಸಿಗುತ್ತೆ. ಮತ್ತೆ ನೆಕ್ಸ್ಟ್ ಎಂತ, ನೆಕ್ಸ್ಟ್ ವಿಡಿಯೋ ಹೇಗೆ ಮಾಡಿದಂತ. ಸೆಲ್ಫಿ ಸ್ಟಿಕ್ ಯೂಸ್ ಮಾಡ್ತಿದ್ದೆ. ನಂತರ ನಂದು ದೊಡ್ಡ ಸ್ಟ್ಯಾಂಡ್ ಉಂಟಲ್ಲ, ಅದನ್ನು ನಾನು ಯೂಸೇ ಮಾಡಲಿಲ್ಲ ಸತ್ಯ ಹೇಳ್ಬೇಕಾದ್ರೆ. ಲಾಡ್ಜಲ್ಲಿ ಕೆಲಸ ಮಾಡಿದೆಲ್ಲ, ಆ ದಿವಸ ಕೆಲವು ಕ್ಲಿಪ್ಸ್ ತೆಗಿಲಿಕ್ಕೆ ಮಾತ್ರ ಯೂಸ್ ಮಾಡಿದಲ್ಲದೆ ಮತ್ತೆ ಅದನ್ನು ಯೂಸೇ ಮಾಡಲಿಲ್ಲ. ನಾನು ಇದನ್ನೇ ಯೂಸ್ ಮಾಡಿದ್ದು, ಯಾಕಂದ್ರೆ ಇದರಲ್ಲಿ ಸ್ಟ್ಯಾಂಡ್ ಕೂಡ ಇದೆ, ನಿಮಗೆ ಮತ್ತೆ ತೋರಿಸ್ತೇನೆ. ಇದರಲ್ಲಿ ನಿಮಗೆ ಸ್ಟ್ಯಾಂಡ್ ಕೂಡ ಇದೆ, ಮತ್ತೆ ಸೆಲ್ಫಿ ಸ್ಟಿಕ್ ಕೂಡ ಇದೆ. ಸೊ ಇದನ್ನು ನಾನು ಯೂಸ್ ಮಾಡಿದ್ದು.
ನನ್ನ ಹತ್ರ ಒಂದು 3 ಚಾರ್ಜರ್ ಇತ್ತು. ಒಂದು ನನ್ನ ಐಫೋನ್ ಇದ್ದು, ಮತ್ತು ಒಂದು ಪವರ್ ಬ್ಯಾಂಕ್ ಚಾರ್ಜ್ ಇಡಲಿಕ್ಕೆ, ಮತ್ತೊಂದು ನನ್ನ ಮೈಕ್ ಚಾರ್ಜ್ ಇಡಲಿಕ್ಕೆ. ಇದು ಮೂರನ್ನು ಕೂಡ ಕನೆಕ್ಟ್ ಮಾಡಲಿಕ್ಕೆ ಒಂದು ಸಾಕೆಟ್ ಇತ್ತು ನನ್ನ ಹತ್ರ. ಎಷ್ಟೊಂದು ಬಾಕ್ಸ್ ಥರ ಒಂದು ಬರ್ತದಲ್ಲ, ಅಂಥದ್ದೊಂದು ಇತ್ತು. ಸೊ ಅದನ್ನು ಕೂಡ ನಾನು ಯೂಸ್ ಮಾಡಿದ್ದೆ.
ನಂತರ ಇಷ್ಟೆಲ್ಲ ನನಗೆ ಇಷ್ಟೆಲ್ಲ ಟ್ರಿಪ್ಪಿಗೆ ನನಗೆ ಇನ್ಸ್ಪೈರೇಷನ್ ಯಾರು ಅಂತ ನೀವು ಕೆಲವು ಜನ ಕಮೆಂಟಲ್ಲಿ ತುಂಬ ಜನ ಹಾಕಿದ್ದಾರೆ, ಕಾಪಿ ಕಾಪಿ ಮಂಕಿ ಮ್ಯಾಜಿಕ್ ಇದು ಕಾಪಿ ಅಂತ. ಹೌದು, ನಾನು ಇದೆಲ್ಲ ಟ್ರಿಪ್ಗೆ ಇನ್ಸ್ಪೈರ್ ಅದು ಮಂಕಿ ಮ್ಯಾಜಿಕ್ ಅಂತ ಒಂದು ನಿಮಗೆ ಹಿಂದಿ ಯೂಟ್ಯೂಬರ್ ಇದ್ದಾರೆ. ನನಗೆ ಒಟ್ರಾಸಿ ನನಗೆ ಟ್ರಾವೆಲ್ ಮಾಡಬೇಕಿತ್ತು ಕಮ್ಮಿ ಹಣಕ್ಕೆ, ಇಲ್ಲದ್ರೆ ಹಣ ಇಲ್ಲದೆ ಇಲ್ಲದ್ರೆ ಕಮ್ಮಿ ಹಣಕ್ಕೆ ನನಗೆ ಟ್ರಾವೆಲ್ ಮಾಡಬೇಕಿತ್ತು. ಸೊ ನಾನು ಯೂಟ್ಯೂಬಲ್ಲಿ ನೋಡೋ ನನಗೊಂದು ಚಾನಲ್ ಸಿಕ್ಕಿತ್ತು, ಮಂಕಿ ಮ್ಯಾಜಿಕ್ ಅಂತ. ಅವರೊಂದು ಕಾಶ್ಮೀರಿಂದ ಕನ್ಯಾಕುಮಾರಿ ತನಕ ಹೋಗಿದ್ರು. ಅವ್ರದ್ದು ನಾನೆಲ್ಲ ಪ್ಯಾಟರ್ನ್ ನೋಡಿದೆ, ಎಲ್ಲ ವೀಡಿಯೋಸ್ ನೋಡಿದೆ. 30 ವೀಡಿಯೋಸ್ ಇತ್ತು, 30 ವೀಡಿಯೋ ಕೂಡ ನೋಡಿದೆ. ಮತ್ತೆಲ್ಲ ಅವ್ರ ಥರ ನಾನು ಪ್ಲ್ಯಾನ್ ಮಾಡಿದೆ. ನಂತರ ಮ್ಯೂಸಿಕ್ ಅವರ ಇನ್ಸ್ಟಾದಲ್ಲಿ ಮತ್ತೆ ಯೂಟ್ಯೂಬಲ್ಲಿ ಹೇಳಿದರು, ನನ್ನ ಮ್ಯೂಸಿಕ್ ನಿಮಗೆ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು, ನಿಮಗೆ ಕಾಪಿರೈಟ್ ಹಾಕೋದಿಲ್ಲ ಅಂತ. ಸೊ ಅದು ನನಗೆ ತುಂಬ ಖುಷಿಯಾಗಿತ್ತು, ಆ ಮ್ಯೂಸಿಕ್ ನನಗೆ ತುಂಬ ಖುಷಿಯಾಗಿತ್ತು. ನೀವು ಕೂಡ ನೋಡಿರ್ಬೋದು, ನನ್ನ ಥ್ರೂ ಔಟ್ ಜರ್ನಿಲಿ ನಾನೊಂದು ಮ್ಯೂಸಿಕ್ ಯೂಸ್ ಮಾಡಿದ್ದೆ. ಸೊ ಆ ಮ್ಯೂಸಿಕ್ ಕೂಡ ಅವರದ್ದೇ, ಅವರದ್ದು ಹ್ಯಾಪಿ ಮ್ಯಾನ್ ಅಂತ ಒಂದು ಮ್ಯೂಸಿಕ್ ಅದು. ಸೊ ನಾನು ಓಪನ್ ಆಗಿ ಹೇಳ್ತಿದ್ದೇನೆ, ಮಂಕಿ ಮ್ಯಾಜಿಕ್ ಯೂಟ್ಯೂಬ್ ಚಾನಲಿಂದ ನಾನು ಮ್ಯೂಸಿಕ್ಕಿಂದ ಹಿಡಿದು ಎಡಿಟಿಂಗ್ ಪ್ಯಾಟರ್ನಿಂದ ಹಿಡಿದು ಇಂಟ್ರೋದಿಂದ ಹಿಡಿದು ತುಂಬ ನಾನು ಅವರಿಂದ ಕಲ್ತಿದ್ದೇನೆ. Thank you so much Monkey Magic. Okay, ಈಗ ನೆಕ್ಸ್ಟ್ ಇದು ನೆಕ್ಸ್ಟ್ ಟ್ರಿಪ್, ನೆಕ್ಸ್ಟ್ ಎಂತ ಮಾಡ್ತೇನೆ ಅಂತ. ಸೊ ನೆಕ್ಸ್ಟ್ ನಂದು ಟ್ರಿಪ್ ಇದೊಂದು ಪ್ಲ್ಯಾನ್ ಆಗ್ತಿದೆ ಆದಷ್ಟು ಬೇಗ. ಈಗ ನನಗೆ ಅದು ಕನ್ಫರ್ಮ್ ಆಗಲಿಲ್ಲ. ಸೊ ನೆಕ್ಸ್ಟ್ ಟ್ರಿಪ್ ಒಂದು ಪ್ಲ್ಯಾನ್ ಇದೆ, ಒಂದು ಇಡೀ ಕರ್ನಾಟಕವನ್ನು ಸುತ್ತಿ ನೋಡ್ಬೇಕಂತ, ಒಂದು 45 ದಿವಸಗಳ ಕಾಲ ಕರ್ನಾಟಕ ಒಂದು ಟ್ರಾವೆಲ್ ಮಾಡ್ಬೇಕಂತ ಒಂದು ಪ್ಲ್ಯಾನ್ ಇದೆ. ಅದು ಕನ್ಫರ್ಮ್ ಆಗಲಿಲ್ಲ. ನಾನು ವಿಡಿಯೋದಲ್ಲಿ ಈಗ ಜನರಲ್ ಆಗಿ ಹೇಳ್ತಿದ್ದೇನೆ, ಹೀಗೆ ನಾರ್ಮಲ್ ಆಗಿ. ಅದು ಆಗ್ತದೆ ಇಲ್ಲೋ ಅಂತ ಗೊತ್ತಿಲ್ಲ, ಆದರೆ ನನ್ನದೊಂದು ಪ್ಲ್ಯಾನ್ ಇದೆ, ಈ ರೀತಿ ಒಂದು ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಒಂದು ರಿಕ್ವೆಸ್ಟ್ ಇದೆ, ಯಾರಿಗಾದರೂ ನನ್ನ ನೆಕ್ಸ್ಟ್ ಬರುವ ವಿಡಿಯೋಗಳಲ್ಲಿ ನಿಮ್ಮ ಆ್ಯಡ್ ಬೇಕಾದರೆ, ಇಲ್ಲಾಂದರೆ ನಿಮಗೆ ಸ್ಪಾನ್ಸರ್ಶಿಪ್ ಕೊಡಲಿಕ್ಕಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ. ನಾನು ಇನ್ಸ್ಟಾಗ್ರಾಮ್ ಐಡಿಯನ್ನು ಹಾಕಿರ್ತೇನೆ, ನಿಮ್ಮದು ಯಾವುದಾದ್ರು ಬ್ರ್ಯಾಂಡ್ ಇದ್ದರೆ. ಸೊ ಅದಕ್ಕೆ ನಮಗೆ, ಯಾಕಂದರೆ ನನಗೆ ಸ್ವಲ್ಪ ಐಟಮ್ಸ್ ಎಲ್ಲ ನೆಕ್ಸ್ಟ್ ಟ್ರಿಪ್ ಹೋಗುವಾಗ ನನಗೆ ಟೆಂಟ್ ಎಲ್ಲ ತಗೊಳ್ಳಿಕ್ಕಿದೆ. ಸೊ ಅದಕ್ಕೆಲ್ಲ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ. ಸೊ ಜೆನ್ಯೂನ್ ಬ್ರ್ಯಾಂಡ್ ಮಾತ್ರ ಇದು, ಯಾವುದು ಆನ್ಲೈನ್ ಗೇಮಿಂಗು ಅದೆಲ್ಲ ಬೇಡ. ಜೆನ್ಯೂನ್ ಆಗಿ ನಿಮ್ಮ ಹೋಟೆಲ್ ಆಗಿರ್ಬೋದು, ನಿಮ್ಮ ಬೇರೆ ಯಾವುದೋ ಡ್ರೆಸ್ ಬೇರೆ ಬ್ರ್ಯಾಂಡ್, ಬೇರೆ ಯಾವುದಾದ್ರು ಬ್ರ್ಯಾಂಡ್ ಇದ್ದರೆ ನನಗೆ DM ಮಾಡಿ, ಕೊಲಾಬ್ರೇಷನ್ ಎಲ್ಲ ಮಾಡುವ. ಓಕೆ, ಸೊ ನೆಕ್ಸ್ಟ್ ಟ್ರಿಪ್ ಇದು ಪ್ಲ್ಯಾನ್ ಆದಷ್ಟು ಬೇಗ ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡಿ ಹಾಕ್ತೇನೆ. ಯಾರಿಗೆಲ್ಲ ಬ್ರ್ಯಾಂಡ್ ಪ್ರಮೋಟ್ ಮಾಡಲಿಕ್ಕಿದೆ, ಕೊಲಾಬ್ರೇಷನ್ ಮಾಡಲಿಕ್ಕಿದೆ, ನಿಮಗೆ ಕೂಡ ಯೂಸ್ ಆಗಲಿ, ನನಗೆ ಕೂಡ ಸ್ವಲ್ಪ ಯೂಸ್ ಆಗುತ್ತೆ. ಸೊ ಇದಿಷ್ಟು ಈ ಚಿಕ್ಕ ವಿಡಿಯೋ. ಇದು ಎಷ್ಟು ನಿಮಿಷ ಆಗ್ತದೆ ಅಂತ ಗೊತ್ತಿಲ್ಲ, ಎಷ್ಟು ಎಷ್ಟು ಜನ ಇದನ್ನು ನೋಡಿದಾರಂತ ಕೂಡ ಗೊತ್ತಿಲ್ಲ. ನಿಮಗೆ ವಿಡಿಯೋ ಇಷ್ಟ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಯಾಕಂದ್ರೆ ಇದರಲ್ಲಿ ಟ್ರಾವೆಲ್ ಅದು ಇದು ಅಂತ ಇಲ್ಲ. ಚಿಕ್ಕ ಒಂದು ವಿಡಿಯೋ ಅಷ್ಟೇ ಈ ಪಯಣದ ಬಗ್ಗೆ, ನನ್ನ ಲೈಫಿನ ಬಗ್ಗೆ. ನೆಕ್ಸ್ಟ್ ಎಂತ ಎಂತ ಮಾಡ್ತೇನೆ ಅಂತ ಇರುತ್ತೆ. ನೆಕ್ಸ್ಟ್ ಒಂದಂತೂ ಗ್ಯಾರಂಟಿ, ನಾನು ಇಡೀ ಇಂಡಿಯಾವನ್ನು ಸುತ್ತಿ ಪ್ರತಿಯೊಂದು ಸ್ಟೇಟನ್ನು ಕವರ್ ಮಾಡಬೇಕಂತ ನನ್ನ ಒಂದು ಪ್ಲ್ಯಾನ್ ಇದೆ. ಸೊ ನೆಕ್ಸ್ಟ್ ಬರುವ ದಿವಸಗಳಲ್ಲಿ ಅದೆಲ್ಲ ಕಂಪ್ಲೀಟ್ ಮಾಡ್ತೇನೆ ಅಂತ ನನಗೊಂದು ಧೈರ್ಯ ಇದೆ. ಸೊ ನೆಕ್ಸ್ಟ್ ಒಂದು ಈಗ ವೆರಿ ನೆಕ್ಸ್ಟ್ ಸಾಧಾರಣ ಒಂದು ತಿಂಗಳ ಒಳಗೆ ನಾನು ಇಡೀ ಕರ್ನಾಟಕವನ್ನು ಸುತ್ತುವ ಒಂದು ಪ್ಲ್ಯಾನ್ ಇದೆ. ಸೊ 45 ದಿವಸಗಳ ಟ್ರಾವೆಲ್ ಪ್ಲ್ಯಾನ್ ಇದೆ, ನೋಡುವ. ಒಂದು ಪ್ಲ್ಯಾನ್ ಮಾಡಿ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಇದೆ, ಅಂದರೆ ಬ್ಯಾಗ್ ಸ್ವಲ್ಪ ಬೇರೆ ತಗೊಳ್ಬೇಕು, ಅದು ಇದು ಎಲ್ಲ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಇದೆ, ಸ್ವಲ್ಪ ಎಕ್ವಿಪ್ಮೆಂಟ್ ಎಲ್ಲ ತಗೊಳ್ಬೇಕು. ಸೊ ಸ್ವಲ್ಪ ಖರ್ಚಿದೆ. ಯಾರಿಗಾದರೂ ಬ್ರ್ಯಾಂಡ್ ಪ್ರಮೋಷನ್ ಇದ್ದರೆ DM ಮಾಡಿ.
ನಂತರ ನಾನು ಟ್ರಿಪ್ ಸ್ಟಾರ್ಟ್ ಮಾಡುವಾಗಿಂತ ಮೊದಲೇ ಹೇಳಿದ್ದೆ, ನನಗೆ ಎರಡೇ ಆಸೆ ಇರೋದು, ಟ್ರಾವೆಲ್ ಮತ್ತು ಸಿನಿಮಾ ಅಂತ. ನಂತರ ಸಿನಿಮಾ ಕತೆ ಎಲ್ಲ ರೆಡಿಯಾಗಿದೆ, ಎಲ್ಲ ರೆಡಿಯಾಗಿದೆ. ಈ ಟ್ರಿಪ್ಪೆಲ್ಲ ಮುಗಿದ ಮೇಲೆ ಸಾಧಾರಣ 1-1.5 ವರ್ಷ ತನಕ ನನಗೆ ಟ್ರಾವೆಲ್ ಮಾಡಲಿಕ್ಕೇನಿದೆ. 1-1.5 ವರ್ಷ ಆದ ನಂತರ ಒಂದು ಒಳ್ಳೆ ಪ್ರೊಡ್ಯೂಸರ್ ಹುಡುಕಿ, ಯಾರಾದರೂ ಒಂದು ಪ್ರೊಡ್ಯೂಸ್ ಮಾಡುವವರಿದ್ದರೆ, ನಮ್ಮ ಕತೆ ಇಷ್ಟ ಆದರೆ, ಸೊ ಅದೆಲ್ಲ ಆದಮೇಲೆ ನಮಗೆ ಫ್ಯೂಚರಲ್ಲಿ ಒಂದು ಒಳ್ಳೆ ಸಿನಿಮಾ, ಒಂದು ಜನರು ಈಗ ಸೂಪ್ರಮ್ ಸೋ ಇದೆಲ್ಲ ಅದೇ ರೀತಿ ಎಲ್ಲರೂ ಬಂದು ನೋಡುವಂಥ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ ಒಂದು ಮಾಡುವ ಒಂದು ಆಸೆ ಇದೆ. ಸೊ 1-1.5 ವರ್ಷ ಆದಮೇಲೆ ನಮ್ಮದೊಂದು ಸಿನಿಮಾ ಜರ್ನಿ ಕೂಡ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಕೂಡ ನಿಮ್ಮ ಆಶೀರ್ವಾದ ಇರಲಿ. ಈಗ 1-1.5 ವರ್ಷ ತನಕ ಖಾಲಿ ಟ್ರಾವೆಲ್ ಮಾತ್ರ ಇರುತ್ತೆ. ನಂತರ ಒಂದು ಸಿನಿಮಾ, ನಂತರದ್ದು ಪ್ಲ್ಯಾನ್ ಎಂತ ಅಂತ ಗೊತ್ತಿಲ್ಲ, ನೀವು ಇನ್ನು ನೋಡ್ತಾ ಇರಿ.
So okay, thank you, thank you so much ನನ್ನ ವೀಡಿಯೋ ನೋಡಿದ್ದಕ್ಕೆ, ನನ್ನನ್ನು ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ. ನೆಕ್ಸ್ಟ್ ಒಂದು ಟ್ರಿಪ್ಪಿಗಾಗಿ ಕಾಯ್ತಾ ಇರಿ. Thank you, thank you so much.